ನಮಸ್ಕಾರ ಸ್ನೇಹಿತರೆ, ಎಲ್ಲೋ ಒಂದು ಕಡೆ ಏನು ನಿನ್ನೆ ನಡೆದಂಥ ಒಂದು ಏನು ಸಾರಿಗೆ ಬಿ ಎಮ್ ಟಿ ಸಿ ಮತ್ತು K S R T C ನೌಕರರ ಮುಷ್ಕರ ಎಲ್ಲೋ ಒಂದು ಕಡೆ ಏನು ಯಶಸ್ವಿಯನ್ನು ಕಾಣಲಿಲ್ಲ. ಬಸ್ಗಳು ಸಂಚಾರಗಳು ಅವ್ಯವೇ ಇತ್ತು. ಮತ್ತು ಹಾಗೆಯೇ ಕೆಲವು ಪ್ರದೇಶಗಳಲ್ಲಿ ಬಸ್ಗಳು ಇತ್ತು. ಇಡೀ ರಾಜ್ಯಾದ್ಯಂತ ಏನು ಬಂದೇನೋ ಮಿಶ್ರ ಪ್ರತಿಕ್ರಿಯೆ ಬಂದಿದೆ. ಇವತ್ತು ಆಗ್ತಿರೋದು ಅನ್ಯಾಯ ಡ್ರೈವರ್ಗಳಿಗೆ, ಕಂಡಕ್ಟ್ರುಗಳಿಗೆ. ಎಲ್ಲೋ ಕೆಲವು ಇವರು ಫ್ರೀ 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 ಅಂತೇಳಿ ಬಿಟ್ಬಿಟ್ಟು ಇವತ್ತು ಆ, ಎಲ್ಲೋ ಒಂದು ಕಡೆ ಬೆಂಗಳೂರಿಂದ ಮೈಸೂರು ಟಿಕೆಟ್ ತೊಗೊಂಡು ಮಂಡ್ಯದಲ್ಲಿ ಇಳ್ಕೊಬಿಡ್ತಾರೆ ಲೇಡೀಸ್ಗಳು. ಚೆಕಿಂಗ್ ಬಂದರೆ ಕಂಡಕ್ಟ್ರ್ ಪರಿಸ್ಥಿತಿ ಏನು? ಎಲ್ಲೋ ಒಂದು ಕಡೆ ಬೈಕ್ ಸವಾರರು ಮತ್ತು ವೀಲಿಂಗ್ ಮಾಡೋದು, ರೋಡ್ಗಳು ಅಡ್ಡಾದಿಡ್ಡಿ ಕಾರ್ಗಳು ಓಡಿಸೋದು, ಇದರಿಂದ ಮಧ್ಯೆ ಒಂದು ಅಪಘಾತ ಆದರೆ ಬದುಕಿಗೆ ಅದಕ್ಕೆ ಅದಕ್ಕೆ B M T C, K S R T C ಚಾಲಕರೇ ಹೊಣೆ ಆಗ್ತಾರೆ. ಎಷ್ಟು ಕಷ್ಟ ಇರುತ್ತೆ ಈ ಇಡೀ ಒಂದು ನೌಕರರಿಗೆ ಅರ್ಥ ಆಗಬೇಕು. ಇವತ್ತು ನ್ಯಾಯಾಧೀಶರುಗಳು ಸಹ ಇವತ್ತು ಮುಷ್ಕರನ ಮುಂದೂಡಬೇಕು ಅಂತ ಹೇಳಿದ್ದಾರೆ. ಎಲ್ಲೋ ಒಂದು ಕಡೆ ಅಧ್ಯಕ್ಷರುಗಳು ಯಾವುದಕ್ಕೂ ನಾಲಾಯಕ್ಕು, ಯಾ- ಆ- ಎಪ್ಪತ್ತಾಗಿ ಅಳ್ಳೋ ಮಳ್ಳೋ ಅಂದಂಗೆ ಅಧ್ಯಕ್ಷರು ಯಾವುದೂ ಇಲ್ಲ, ಅಧ್ಯಕ್ಷರು ಬದಲಾವಣೆಯೂ ಆಗ್ತಾ ಇಲ್ಲ. ಇವತ್ತು ಆಗ್ತಿರೋದು ಅನ್ಯಾಯ ಇವತ್ತು ಬಿ ಎಮ್ ಟಿ ಸಿ ಮತ್ತು K S R T C ನೌಕರರಿಗೆ. ಎಲ್ಲೋ ಒಂದು ಕಡೆ ಇವತ್ತು ನೌಕರರು ಕೇಳ್ತಿರೋದು ಬೆಂಗಳೂರು ಪ್ಯಾಲೇಸ್ ಹತ್ರ ತರ್ಟಿ ಫಾರ್ಟಿ ಸೈಟ್ ಅಲ್ಲ, ವಿಧಾನಸೌಧ ಕೇಳ್ತಾ ಇಲ್ಲ, ಲಾಲ್ಬಾಗ್ ಕೇಳ್ತಾ ಇಲ್ಲ, ಮತ್ತು ಕಬ್ಬನ್ ಪಾರ್ಕ್ ಕೇಳ್ತಾ ಇಲ್ಲ, ನನಗೆ ಈ ಆ, ಮಹಾರಾಜರದು ಕೆ ಆರ್ ಎಸ್ನ ಬರ್ಕೊಡಿ ಅಂತ ಕೇಳ್ತಾ ಇಲ್ಲ. ಅವ್ರು ಕೇಳ್ತಿರೋದು ಅವರ ಹಿಂಬಡ್ತಿ, ಮೂವತ್ತೆಂಟು ತಿಂಗಳ ಹಿಂಬಡ್ತಿನ ಏನು ಬರಬೇಕು ಅದನ್ನ ಕೊಡಿ. ಮತ್ತು ನಮ್ಮ ಈ ಹಿಂದಿನ ದಿನಗಳಲ್ಲಿ ಈ, ನ- ಕೆಲಸದಿಂದ ಕಿತ್ತಾಕಿದ್ರು, ಅವ್ರನ್ನ ತಗೊಳ್ಳಿ. ಮತ್ತು ಹಾಗೆಯೇ ಇವತ್ತು ನಮಗೇನು ಸಂಬಳಗಳು ಸರಿಯಾದಂಥ ಸಂಬಳಗಳು ಇಲ್ಲ. ಸರ್ಕಾರ ಇವತ್ತು ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ, ಸರ್ಕಾರದ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು ಅಂತ. ಎಲ್ಲೋ ಒಂದು ಕಡೆ ಇವರು ಗ್ಯಾರಂಟಿ ಗ್ಯಾರಂಟಿ ಅಂದ್ಕೊಂಡು ಇವತ್ತು ನ್ಯಾಯಾಧೀಶರೇ ನೀವು ಯೋಚನೆ ಮಾಡಿ, ಎಲ್ಲೋ ಒಂದು ಕಡೆ ನಿಮಗೆ ಪ್ರಶ್ನೆ ಮಾಡುವಂಥದ್ದು ನಾವು ಎಲ್ಲೋ ಒಂದು ಕಡೆ ತಪ್ಪು. ಆದರೂ ಜನಸಾಮಾನ್ಯರು ಎಲ್ಲೋ ಒಂದು ಕಡೆ ಹೇಳ್ತಿದ್ದೀನಿ, ಇವತ್ತು ಗೆ ರಾಜಕಾರಣಿಗಳ ಹೇಳಿಕೆಗಳು ವಿರೋಧ ಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ ಒಂದು ಹೇಳಿಕೆ ಕೊಡ್ತಾರೆ, ವ- ಆಡಳಿತ ಪಕ್ಷದಲ್ಲಿ ಬಂದಂಥ ಸಂದರ್ಭದಲ್ಲಿ ಒಂದು ಹೇಳಿಕೆಗಳನ್ನ ಕೊಡ್ತಾರೆ. ಜನರುಗಳ್ನ ಇವತ್ತು ಆ, ಬಕ್ರಗಳನ್ನ ಮಾಡಿ ಇವತ್ತು ಜನರುಗಳ್ನ ಇವತ್ತು ಆ, ಕ- ಕಷ್ಟಕ್ಕೆ ನೂಕ್ತಾರೆ. ಇವತ್ತು ರಾಜಕಾರಣಿಗಳ ಹೇಳಿಕೆಗಳು, ಏ, ನೌಕರರಿಗೆ ನಾವು ಅಧಿಕಾರಕ್ಕೆ ಬಂದರೆ ನೌಕರರನ್ನ ಉದ್ಧಾರ ಮಾಡಿಬಿಡ್ತೀವಿ, ಅವ್ರ ಹಿಂಬಡ್ತಿನ ಜ- ಜಾಸ್ತಿ ಮಾಡ್ತೀವಿ, ಅವ್ರಿಗೆ ಸಂಬಳ ಜಾಸ್ತಿ ಮಾಡ್ತೀವಿ, ಪರ್ಮನೆಂಟ್ ಮಾಡ್ಕೋತೀವಿ, ಇನ್ನಷ್ಟು ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ಕೊಂಡು ಅಧಿಕಾರಕ್ಕೆ ಬರ್ತಾರೆ. ಅಧಿಕಾರಕ್ಕೆ ಬಂದು ಮೂರೇ ದಿನಕ್ಕೆ ಗೊತ್ತಾಗುತ್ತೆ ಇವರ ಬೆಳೆಕಾಳು. ಎಲ್ಲೋ ಒಂದು ಕಡೆ ಇವತ್ತು ಆಗ್ತಿರುವಂಥ ಅನ್ಯಾಯಗಳು ಯಾರಿಗೆ ಹೇಳಬೇಕು? ಇವತ್ತು ರಾಜ್ಯದಲ್ಲಿ ಇವತ್ತು ಏನು ಏನು ನೌಕರರ ಪರಿಸ್ಥಿತಿ ಏನಾಗಿದೆ, B M T C, K S R T C ನೌಕರರು ಎಲ್ಲ ಒಂದು ಕಡೆ ಒಂದು ಕಡೆ ಜಾಹೀರಾತುಗಳು, ಎಲ್ಲ ಒಂದು ಕಡೆ ಇವತ್ತು ನಾ ಜಾಹೀರಾತುಗಳಿಗೆ ಇವತ್ತು ಮಾನ್ಯ ಆ, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು, ಇವತ್ತು ನಮ್ಮ ಸರ್ಕಾರ, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಏನು ಬಸ್ಗಳನ್ನ ಅಡ ಇಟ್ಬಿಟ್ಟಿದ್ದಾರೆ. ಇವತ್ತು ಎಲ್ಲೋ ಓಪೋ ಕಂಪ್ನಿಗಳಿಗೆ ಮತ್ತು ಹಾಗೆ ಜ್ಯುವೆಲರಿಗಳಿಗೆ ಏನು ಬಸ್ನ ಹುಟ್ಟೇ ಇಲ್ಲ. B M T C, K S R T ಬಸ್ನ ಇವತ್ತು ಚಲನಚಿತ್ರಗಳು, ಜಾಹೀರಾತುಗಳಿಗೆ ಎಲ್ಲದಕ್ಕೂ ಇವತ್ತು ಮಾರ್ಬಿಟ್ಟಿದ್ದಾರೆ. ಇವತ್ತು ಇಂದಿನ ದಿನದಲ್ಲಿ ಜಿಂಗ್ ಚಿಕ್ ಜಿಂಗ್ ಅಂತ ಜಾತ್ರೆಗಳಿಗೆ ಇವತ್ತು ಮಾರುವಂಥ ವ್ಯಾಪಾರಿಗಳು ಹೋಗ್ತಿದ್ರು. ಅಂಥ ಸಂದರ್ಭ ಇವತ್ತು ನಮ್ಮ ಒಂದು K S R T C ಮತ್ತು ಬಿ ಎಮ್ ಟಿ ಸಿ ನೌಕರರಿಗೆ ಬಂದಿದೆ. ಎಲ್ಲೋ ಒಂದು ಕಡೆ ರಾಜ್ಯದ ಜನತೆಗಳಿಗೆ ಎಲ್ಲೋ ಒಂದು ಕಡೆ ಅರ್ಥ ಮಾಡ್ಕೋಬೇಕು. ಇವತ್ತು ಪ್ರಯಾಣಿಕರುಗಳು ಸಹ ಇವತ್ತು ಕೊಡುವಂಥ ಕಿರುಕುಳಗಳು ಇವತ್ತು ನಮ್ಮ ಸಾರಿಗೆ ಒಂದು ಬಸ್ಗಳಲ್ಲಿ ಕಂಡಕ್ಟರ್ಗಳು, ಡ್ರೈವರ್ಗಳಿಗೆ ಎಷ್ಟು ತಾಪತ್ರೆಗಳಿದೆ. ಒಂದು ಕಡೆ ನ್ಯಾಯಾಧೀಶರುಗಳು ಇವತ್ತು ಸುಪ್ರೀಂ ಕೋರ್ಟು ಮತ್ತು ಹೈಕೋರ್ಟು ತೀರ್ಪು ಕೊಟ್ಟಿದೆ ಮುಂದೂಡಿ ಅಂತ. ಎಲ್ಲೋ ಒಂದು ಕಡೆ ಇದಕ್ಕೆ ನ್ಯಾಯ ಯಾರು ಕೊಡ್ತಾರೆ? ಇವತ್ತು ಜಿ ಅಪಘಾತಗಳಾದರೆ ಇವತ್ತು ಕಂಡಕ್ಟರ್ಗಳಿಗೆ ಮತ್ತು ಡ್ರೈವರ್ಗೆ ಯಾರು ಹೊಣೆ? ಅವರ ಸಂಸಾರ ಏನು? ಅವರ ಕುಟುಂಬ ಹೊಣೆ ಹೊತ್ತುವವರು ಯಾರು? ಅವ್ರ ಮಕ್ಕಳು ಮರಿ ವಿದ್ಯಾಭ್ಯಾಸದ ಏನು? ಅವರ ತಂದೆ ತಾಯಿಗಳನ್ನ ಸಾಕೋದು ಯಾರು? ಅವ್ರ ಹೆಂಡ್ತಿನ ಸಾಕೋದು ಯಾರು? ಇವತ್ತು ಬೀದಿ ಪಾಲಾಗ್ತಿದ್ದಾರೆ ಇವತ್ತು ನನ್ನ ನೌಕರರಿಗೆ. ದಯಮಾಡಿ ಮಾನ್ಯ ನ್ಯಾಯಾಧೀಶರಾಗಲಿ, ಇಡೀ ರಾಜ್ಯ ಸರ್ಕಾರ ಆಗಲಿ, ಮತ್ತು ಹಾಗೆ ಈ ಒಂದು ವ್ಯವಸ್ಥೆ ಆಗಲಿ, ಕೈ ದಯಮಾಡಿ ನನ್ನ ನನ್ನ ನೌಕರರಿಗೆ K S R T C ಮತ್ತು ಬಿ ಎಮ್ ಟಿ ಸಿ ನೌಕರರಿಗೆ ಅನ್ಯಾಯ ಆಗಬಾರ್ದು, ಅವ್ರಿಗೆ ನ್ಯಾಯ ಸಿಗಬೇಕು. ಇವತ್ತು ಇವತ್ತು ವ್ಯವಸ್ಥೆಯಲ್ಲಿ ಇವತ್ತು ಒಂದು ಕಡೆ ಗ್ಯಾರಂಟಿಗಳನ್ನ ಕೊಟ್ಟು ಇವತ್ತು ಹಾಳು ಮಾಡಿದೆ ವ್ಯವಸ್ಥೆ. ಇವತ್ತು ಸರ್ಕಾರ ಒಂದು ಕಡೆ ಅಡ್ವರ್ಟೈಸ್ಮೆಂಟ್ಗಳಿಂದ ಹಾಳಾಗಿದೆ, ಒಂದು ಕಡೆ ಅಧ್ಯಕ್ಷರುಗಳ ಅಳ್ಳು ಮಳ್ಳುಗಳಿಂದ ಹಾಳಾಗಿದೆ. ಇವತ್ತು ಒಗ್ಗಟ್ಟಿಲ್ಲ. ನಮ್ಮ ಒಂದು K S R T C B M T C ನೌಕರರಲ್ಲಿ ಒಗ್ಗಟ್ಟಿಲ್ಲ. ಇದರಲ್ಲೇ ಎರಡು ಬಣ, ಎರಡು ಮೂರು ಬಣ. ಒಂದು ಬಣ ನೆನೆಲ್ಲ ಕೆಲವು ಕಡೆ ಸಂಚಾರ ಒಳಗೆ ನಮ್ಮ ಮನೆ ಪಕ್ಕದವ್ರು ಹೇಳ್ತಿದ್ರು, ಏನೂ ಇಲ್ಲ ಬೆಂಗಳೂರಲ್ಲಿ ಬಿ ಎಮ್ ಟಿ ಸಿಗಳು ಲೀಲಾಜಲ ಓಡಾಡ್ತಿದ್ವು ಅಂತ. ಒಂದು ಬಣ ನಮಗೆ ಯಾಕೆ ಇದು ಇವೆಲ್ಲ ಯಾಕೆ ಅಂತ ಹೇಳಿ ಬಸ್ಗಳನ್ನ ಓಡಿಸಿದ್ದಾರೆ. ಇನ್ನೊಂದು ಬಣ ಅಷ್ಟೇ ಮುಷ್ಕರಕ್ಕೆ ಕುಂತಿದ್ದಾರೆ. ಇನ್ನೊಂದು ಬಣ ನನ್ನ ಇವೆರಡೂ ಬೇಡ, ನಾವು ಮನೇಲಿರೋಣ ಅಂತ ಮನೇಲಿದ್ದಾರೆ. ಏನು ಏನು ಇವತ್ತು ಎಲ್ಲೋ ಒಂದು ಕಡೆ ಇವ್ರುಗಳಲ್ಲೂ ಒಗ್ಗಟ್ಟಿಲ್ಲ. ಇವತ್ತು ವ್ಯವಸ್ಥೆನೇ ಒಂದು ಕಡೆ ಹಾಳಾಗ್ತಿದ್ರೆ ಇವತ್ತು ಸಾರಿಗೆ ನೌಕರರ ಪರಿಸ್ಥಿತಿಯನ್ನು ಕೇಳೋರಿಲ್ಲ. ಇವತ್ತು ಒಂದು ವ್ಯವಸ್ಥೆ ಏನಾಗಿದೆ ಅಂದರೆ, ಇವತ್ತು ಸರ್ಕಾರಗಳು ಗ್ಯಾರಂಟಿಗಳನ್ನ ಕೊಟ್ಟು ಇವತ್ತು ಜನರುಗಳಿಗೆ ಇವತ್ತು ಮರಳು ಮಾಡಿದೆ. ಇವತ್ತು ಮತ ಬ್ಯಾಂಕ್ಗೋಸ್ಕರ, ಮತ ಏನು ಪಡೆಯಲೋಸ್ಕೋಸ್ಕರ ಇವತ್ತು ಏನು ಜನಸಾಮಾನ್ಯರಿಗೆ ಕಿವಿಗೆ ಹೂವು ಮೂಡಿಸಿದೆ. ಎಲ್ಲ ಒಂದು ಕಡೆ ನಮ್ಮನ್ನು ರಕ್ಷಣೆ ಮಾಡಿ ನಾವು ಬಸ್ಗಳಲ್ಲಿ ನಿದ್ದೆ ಮಾಡಿಕೊಂಡು ಇವತ್ತು ಮೈಸೂರಿಂದ ಧರ್ಮಸ್ಥಳಕ್ಕೆ ಹೋದ್ರು ನೆಮ್ಮದಿಗೆ ಕರ್ಕೊಂಡೋಗಿ ಬಿಡುವಂಥದ್ದು ಡ್ರೈವರು, ಕಂಡಕ್ಟರ್ಗಳು, B M T C K S R T C ನೌಕರರು. ಅವ್ರುಗಳ್ಗೆ ಇವತ್ತು ಅನ್ಯಾಯ ಆಗ್ತಿದೆ ಅಂದರೆ ನಾವೇನು ಮಾಡಬೇಕು? ಇವತ್ತು ಇವತ್ತು ಸರ್ಕಾರ ಏನು ಮಾಡಬೇಕು? ಎಲ್ಲೋ ಒಂದು ಕಡೆ ಇವತ್ತು ನ್ಯಾಯಾಧೀಶರು ಮುಂದೂಡಿ ಅಂದರೆ ಇದು ಮುಂದೂಡ್ಕೊಂಡೇ ಹೋಗ್ತಿರ್ತದೆ. ಇದು ಸಮಸ್ಯೆ ಬಗೆಹರಿಯಲ್ಲ ಇವತ್ತು. ಆದರೆ ಪ ಅವರ ಕುಟುಂಬದ ಪರಿಸ್ಥಿತಿಗಳು ಏನಾಗಬೇಕು? ಈ ಈ ಥರ ಮುಂದುವರ್ತಿದ್ರೆ ಅವರ ಒಂದು ನೌಕರಿಯ ಪರಿಸ್ಥಿತಿ ಏನಾಗಬೇಕು? ಇವತ್ತು ರಾಜಕಾರಣಿಗಳು ಕೋಟಿ ಕೋಟಿ ಲೂಟಿ ಮಾಡಿ ಇರುವಂಥ ದುಡ್ಡುಗಳ್ನ ಕೇಳ್ತಾ ಇಲ್ಲ. ಅವರ ಹಣ ಆಸ್ತಿಗಳ್ನ, ಅವರ ಒಂದು ಬಂಗ್ಲೆಗಳ್ನ, ಅವರ ಎಸ್ಟೇಟ್ಗಳನ್ನ ಕೇಳ್ತಾ ಇಲ್ಲ. ಆ ಇವತ್ತು ನಾ ಅವ್ರು ಕೆಲಸ ಮಾಡಿರುವಂಥ ದುಡ್ಡನ್ನು ಇವತ್ತು ನಮ್ಮ ನೌಕರರು ಕೇಳ್ತಿದ್ದಾರೆ. ಬಿ ಎಮ್ ಟಿ ಸಿ ಮತ್ತು K S R T C ನೌಕರರು. ಅವ್ರಿಗೆ ಅನ್ಯಾಯ ಆಗೋದು ಬೇಡ. ರಾಜ್ಯದಲ್ಲಿ ಅವರು ಸುರಕ್ಷಿತವಾಗಿರಲಿ. ಕನ್ನಡಿಗರಿಗೆ ಯಾವತ್ತು ಯಾವುದು ಅನ್ಯಾಯ ಆಗೋದು ಬೇಡ. ಇವತ್ತು ನಮ್ಮ ನೌಕರರಿಗೆ ಮುಂದಿನ ದಿನಗಳಲ್ಲಿ ಎಲ್ಲ ಒಳ್ಳೆಯದಾಗಲಿ. ಮತ್ತು ರಾಜ್ಯ ಸರ್ಕಾರಗಳು ಎಚ್ಚರಿಸ್ಕೊಂಡು ಅವ್ರಿಗೆ ಒಳ್ಳೇದು ಮಾಡಲಿ. ಮತ್ತು ನ್ಯಾಯಾಧೀಶರು ಈ ಮುಂದೂಡಿದಿದೆ, ಅವ್ರು ಅವ್ರಿಗೆ ಸರ್ಕಾರಕ್ಕೆ ಛೀಮಾರಿ ಹಾಕಿ ಅವ್ರಿಗೆ ನ್ಯಾಯಪರ ಕೊಡಿಸಿ. ಮತ್ತು ಹಾಗೆ ಇವತ್ತು ಏನು ಅಡ್ವರ್ಟೈಸ್ಮೆಂಟ್ಗಳನ್ನ ಕಡಿಮೆ ಮಾಡಿ, ಬಸ್ಗಳಲ್ಲಿ ಆಗ್ತಿರುವಂಥ ಏನು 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 ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಸರ್ಕಾರಕ್ಕೆ ದುಡ್ಡು ಹೋಗ್ತಿದೆ. ಇವು ಆ ದುಡ್ಡುಗಳು K S R T C ಮತ್ತು ಬಿ ಎಮ್ ಟಿ ಸಿ ನೌಕರರಿಗಿಲ್ಲ. ಆ ದುಡ್ಡೆಲ್ಲ ಏನಾಗ್ತಿದೆ? ಇವತ್ತು ಪ್ರಯಾಣಿಕರು ಪ್ರಯಾಣಿಸುವಂಥ ದುಡ್ಡು ಏನಾಗ್ತಿದೆ? ಎಲ್ಲವೂ ಏನು ಜ ಇವತ್ತು ಎರಡು ಸಾವಿರದ ಎಂಬತ್ತೆರಡು ಕೋಟಿನ ವಿರೋಧ ಪಕ್ಷ ನಾಯಕರುಗಳು ಆಪಾದನೆ ಮಾಡಿದ್ದಾರೆ, ಕೊಟ್ಟಿಲ್ಲ ಇವರು ಅವ್ರಿಗೆ ಹಿಂಬಡ್ತಿನ ಅಂತ ಹೇಳಿ. ಏನು ಏನು ಇವತ್ತು ಏನು ಏನಾಗ್ತಿದೆ ಇವತ್ತು? ಎಲ್ಲ ಒಂದು ಕಡೆ ಇವತ್ತು ವಿರೋಧ ಪಕ್ಷಗಳು, ರಾಜಕಾರಣಿಗಳು ವಿರೋಧ ಪರನ ಮಾಡಿಕೊಂಡು ಇವತ್ತು ಆ ಮುಖ್ಯಮಂತ್ರಿಗಳು ಸಹ ಗಮನ ಹರಿಸ್ತಿಲ್ಲ, ಉಪಮುಖ್ಯಮಂತ್ರಿಗಳು ಸಹ ಗಮನ ಹರಿಸ್ತಿಲ್ಲ. ಮತ್ತು ಸಾರಿಗೆ ಸಚಿವರಂತೂ ಯಾವುದಕ್ಕೂ ನನಗೆ ಸಂಬಂಧ ಇಲ್ಲ ರೀತಿ ಕೈ ಕೊಟ್ಟು ಕೂತ್ಕೊಂಡಿದ್ದಾರೆ. ಇಲ್ಲಿ ಸಾರಿಗೆ ನೌಕರರ ಅಧ್ಯಕ್ಷರುಗಳು ಯಾವುದಕ್ಕೂ ಬೇಡ. ಇವತ್ತು ಕ ಇವತ್ತು ಬಿ ಎಮ್ ಟಿ ಸಿ ಮತ್ತು K S R T C ನೌಕರರಿಗೆ ನ್ಯಾಯ ಸಿಗಬೇಕು, ಅವರು ಅವ್ರಿಗೆ ಅವ್ರ ಕುಟುಂಬ ರಕ್ಷಣೆ ಆಗಬೇಕು ಅಂತೇಳಿ ನನ್ನ ವಿಡಿಯೋ ಉದ್ದೇಶ. ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ, ಅವರ ಮುಷ್ಕರಕ್ಕೆ ಬೆಂಬಲ ನಾನು ಕೊಡ್ತೀನಿ, ಇಡೀ ರಾಜ್ಯದ ಏಳುವರೆ ಕೋಟಿ ಜನತೆನೂ ಕೊಡ್ತಾರೆ ಅಂತೇಳಿ ನನ್ನ ವಿಡಿಯೋನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.